ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಅಧಿಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ಯಾರು ಒಂದು ಸ್ವಲ್ಪ ನೀರು ಕೊಡಿ ಬೇಕಾದ್ರೆ.
ಧಿಕ್ಕಾರ, ಧಿಕ್ಕಾರ.
ಅಲ್ಲ, ನೀರು ಕೊಡಿ, ನೀರು ಕೊಡಿ,
ನೀರು ಕೊಡಿ, ನೀರು ಕೊಡಿ, ಸ್ವಲ್ಪ ನೀರು ಕೊಡಿ.
ಇಲ್ಲ, ನೀರು. ಅವನಿಗೆ ಆಗುದಿಲ್ಲ. ಅವನಿಗೆ ಆಪರೇಷನ್ ಆಗಿತ್ತು ಮೊದಲು.
ಆಪರೇಷನ್ ಆಗಿದೆ ಅವನಿಗೆ. ಮೆಲ್ಲ ಮೆಲ್ಲ ಮೆಲ್ಲ, ನೀನು ಹೋಗ್ಬೇಡ. ಹಾಂ, ಸರಿ ಸರ್, ನೀರು ಹಾಕೋಣ, ನೀರು ಹಾಕಿ ಸ್ವಲ್ಪ ಮುಖಕ್ಕೆ ನೀರು ಹಾಕು, ನೀರು ಕೊಡು. ಸ್ವಲ್ಪ ನೀರು ಹಾಕ,
ನೀರು ಕೊಡ್ಬೇಡಿ, ನೀರು ಕೊಡ್ಬೇಡಿ, ನೀರು ಕೊಡ್ಬೇಡಿ.
ಸ್ವಲ್ಪ ನೀರು ಹಾಕು, ನೀರು ಹಾಕೋಣ, ನಿನ್ನ ಕೈಗಲ್ಲ.
ಸ್ವಲ್ಪ ನೆರಳಿ ಕೂತ್ಕೊಳ್ಳಿ.
ಹಾಂ, ಸಾಕು, ಬಿಡು ಬಿಡು, ಬೇಡ, ನೀನು ಸ್ವಲ್ಪ ಇರಿ ಅಣ್ಣ, ಹೋರಾಟ ಮುಂದುವರಿಲಿ. ಒಬ್ಬೊಬ್ಬರಿಗೆ ಆದ್ರೂ ತೊಂದರೆ ಇಲ್ಲ, ಆಂಬುಲೆನ್ಸ್ ತರ್ತೇನೆ, ತೊಂದರೆ ಇಲ್ಲ ಅಣ್ಣ. ಮಲಗಿ, ಅಲ್ಲಿ ಮಲಗಣ್ಣ, ಸ್ವಲ್ಪ ಮಲಗಿ. ಇವರಿಗೆ ಏನಾದರೂ ಒಂದು ಅಡ್ಡ ಅಡ್ಡ ಏನಾದರೂ ಹಾಕಿಬಿಡಿ, ಸ್ವಲ್ಪ ಮಲಗಿ.
ಮಲ್ ಮಲ್ ಅಲ್ಲೇ ಮಲ್ಗ, ಅಲ್ಲೇ ಮಲ್ಗ.
ಹಾಂ, ಇನ್ಯಾರು ಹೋಗುವ ಕೊನೆ ತನಕ ಆದ್ರೂ ತೊಂದರೆ ಇಲ್ಲ, ಕೊನೆಯ ವ್ಯಕ್ತಿ ಅಲ್ಲ, ಅಲ್ಲೇ ಮಲಗಣ್ಣ. ಇಲ್ಲಿ ಯಾರಾದ್ರೂ ಅಡ್ಡ ಏನಾದರೂ ಮಾಡಿ ನಿಂತ್ಕೊಳ್ಳಿ, ಮತ್ತೆ ಉಳಿದವರು ಮಾಡುವ, ನಮ್ಮ ಸೇವೆ ಮಾಡ್ಕೊಳ್ಳುವ. ಬನ್ನಿ ಅವರು.
ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಸ್ವಲ್ಪ ನೀರು ಹಾಕಿ, ನೀರು ಹಾಕಿ,
ಹಾಗೆ ಹಾಗೆ ಹಾಗೆ.
ಹಾಗೆ ಏನಾಗುದಿಲ್ಲ ಅವನಿಗೆ, ಲಿಂಬು ಸೋಡ ಏನಾದ್ರು ಬೇಕು ಅಂತ ಆದ್ರೂ ಕೊಡಿ. ಅಣ್ಣ, ಕೊಡಿ ಅಣ್ಣ, ಕೊಡಿ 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 ಕೊಡಿ. ಸ್ವಲ್ಪ ಈಚೆ ಕೆಳಗೆ ಬನ್ನಿ, ಕೆಳಗೆ ಬನ್ನಿ, ಸ್ವಲ್ಪ
ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಅಧಿಕಾರಿಗೆ
ಕಾಕನೂರಿಗೆ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಸೈಡ್ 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 ಆ ಕಡೆ.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ನಾನು ಸುಭಾಷಿತ್ ಕುಮಾರ್ ಅಂತೇಳಿ ಇಲ್ಲಿ APMCಯ ವರ್ತಕನಾಗಿದ್ದೇನೆ. ಒಂದು 3 ವರ್ಷದಿಂದ ನನಗೆ ಇಲ್ಲಿ ಹೋಲ್ಸೇಲ್ ಲೈಸೆನ್ಸ್ ಉಂಟು. ಈಗ ಏಕಾಏಕಿ 31/1/2023ಕ್ಕೆ ಒಂದು ಪೇಪರ್ ನೋಟಿಫಿಕೇಶನ್ ಬರ್ತದೆ. ಅದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಜಾಗವನ್ನು ಮಾರಾಟಕ್ಕಿದೆ ಅಂತ ಹಾಕ್ತಾರೆ. ಬಟ್ ಮರುದಿವಸ 1 ತಾರೀಕಿಗೆ ಇಲ್ಲಿ ಫೆಬ್ರವರಿ 1, 2023ಕ್ಕೆ ಇವರು ಏನು ಮಾಡ್ತಾರೆ ಅಂತೇಳಿ ಒಂದು ಫಂಕ್ಷನ್ ಮಾಡ್ತಾರೆ ಇಲ್ಲಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಇಲ್ಲಿ ಜಾಗ ಮಾರಲಿಕ್ಕೆ ಉಂಟಂತ ಹೇಳುವುದಿಲ್ಲ. ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಟ್ಟು 14 ಜಾಗಗಳು ಮಾರಾಟಕ್ಕೆ ಇಟ್ಟಿದ್ದರು. ಅದರಲ್ಲಿ 11 ಜಾಗ ಮಾರಾಟ ಆಗಿದೆ. ಅದರಲ್ಲಿ ಹರಿಜನ ಕೊಡದೆ ಏನು ತಿಳಿಸದೆ ಏಕಾಏಕಿ ಬಂದು ಅವರನ್ನು ಜಾಗದಿಂದ ಹೇಳಿ ಅಂತ ಹೇಳಿ JCBಗಳು, ಕಲ್ಲುಗಳು, ಅವರು ಜನ ಹಿಡ್ಕೊಂಡು ಬಂದೆಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ. ಆ ದೌರ್ಜನ್ಯ ವಿರುದ್ಧಿಸಿ ವರ್ತಕರು ಹೋರಾಟ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಜಾಗವನ್ನು ಬಿಡುವುದೇ ಇಲ್ಲ. ಯಾಕಂದರೆ 1.5 ವರ್ಷ ಮೇಲೆ ಆಯಿತು ನಾವು ಹೋರಾಟ ಮಾಡಿಕೊಂಡು, ನ್ಯಾಯ ಸಿಗಬೇಕು, ಬಡವರಿಗೆ ನ್ಯಾಯ ಸಿಗಬೇಕಂತ ನಾವು ಹೋರಾಟ ಮಾಡ್ತಿದ್ದೇವೆ. ಯಾವುದೇ ಕಾರಣಕ್ಕೂ ಜಾಗ ಕೊಡುವುದಿಲ್ಲ. ಎಲ್ಲ ಮಾಧ್ಯಮ ಮಿತ್ರರು ಏನು ಕೇಳ್ತಾರೆ ಅಂತ ಹೇಳಿದರೆ, ತಾವುಗಳು ನಮಗೆ ಸಹಕಾರ ಕೊಡಿ. ಯಾಕಂದರೆ ಇದು ಅನ್ಯಾಯ ಆಗಿದೆ. ಇದು ಶ್ರೀಮಂತ ವ್ಯಕ್ತಿಗಳ ವರ್ತಕರಿಂದ ಆದ ಅನ್ಯಾಯಗಳು. ಆ ಶ್ರೀಮಂತ ವರ್ತಕರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಯಾಕಂದರೆ ಈ APMC act ಅಂತ ಹೇಳಿದಂತಂದರೆ ಇಷ್ಟು ತೊಂದರೆ ಮಾಡಲಿಕ್ಕೆ ಕಾರಣ ಆದ ವ್ಯಕ್ತಿಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕಂತ ಉಂಟು. 1.5 ವರ್ಷದಿಂದ ಹೋರಾಟ ಆಗ್ತಾ ಉಂಟು. ಆದುದರಿಂದ ಆ ಎಲ್ಲ ವ್ಯಕ್ತಿಗಳ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಬೇಕು.